ಎಷ್ಟೋ ಸಂಪತ್ತನ್ನು ಎಲ್ಲವನ್ನೂ ಬದಿಗಿಟ್ಟು ಇಪ್ಪತ್ನಾಲ್ಕು ಗಂಟೆ ದುಡಿದು ಕೋಟಿಗಟ್ಟಲೆ ಸಂಪಾದಿಸಬಹುದು. ಆದರೆ ಅದು ನಂದಲ್ಲ. ನಾನೊಂದು ದಿವಸ ಎಲ್ಲ ಬಿಟ್ಟು ಹೋಗ್ತೇನೆ. ನಾನು ತೀರಿದ ದಿವಸದಿಂದ ನನ್ನ ಅಡ್ರೆಸ್ ಚೇಂಜ್ ಆಗಿಬಿಡ್ತದೆ. ನನ್ನ ಹೆಸರು ಕೂಡ ಯಾರು ಹೇಳ್ತಾ ಇಲ್ಲ ಆಮೇಲೆ. ಇದು ನಮ್ದಂತಲ್ಲ, ಆದಮ್ ಅಲೈಹಿಸ್ಸಲಾಮಿನಿಂದ ಬಂದಂತ ಒಂದು ವಿಷಯ. ಅದಕ್ಕೆ ಹೆಚ್ಚು ದಲೀಲುಗಳು, ಹದೀಸುಗಳು, ಕುರ್ಆನ್ಗಳ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮ ಅಜ್ಜಂದಿರು ತಾತಂದಿರು ಇವತ್ತು ಯಾರು ಕೂಡ ಇಲ್ಲ. ಅವರು ನಮ್ಮಾಗಿ ಭೂಲೋಕದಲ್ಲಿ ಜೀವಿಸಿದವರು, ಎಷ್ಟೋ ದುಡಿದವರು, ಎಷ್ಟೋ ದೊಡ್ಡ ದೊಡ್ಡ ಸ್ಥಾನಮಾನದಲ್ಲಿದ್ದವರು. ಆದರೆ ಇವತ್ತು ಯಾರು ಕೂಡ ಇಲ್ಲ. ಅವರ ಹಿಂದೆ ನಾವು ಕೂಡ ಹೋಗ್ತಾ ಇದ್ದೇವೆ. ನಮ್ಮ ಮಕ್ಕಳು ಬೆಳೆದು ಬರ್ತಾ ಇದ್ದಾರೆ. ಮನುಷ್ಯ ಅಂತ ಹೇಳಿದರೆ ಒಂದು ಸೈಕಲ್ನ ಚಕ್ರದ ಹಾಗೆ. ವಯಸ್ಸು ತುಂಬುವಾಗ ಸಣ್ಣ ಮಗು ಇರುವಾಗ ಕೈ ಕಾಲನ್ನು ನಿಮಗೆ ನಡೆಯುತ್ತಾನೆ. ಆ ರೀತಿ ದೊಡ್ಡವನಾಗಿ, ಹೆಂಗಾಗಿ, ದೊಡ್ಡವರಾಗಿ, ಮುದುಕರಾಗಿ ಮತ್ತೆ ಮಕ್ಕಳನ್ನು ಕೈ ಹಿಡಿದು ನಡೆಯುತ್ತಾರೆ. ಮತ್ತೆ ಒಂದು ದಿವಸ ಹೋಗಿ ಬಿಡ್ತೇವೆ. ಹೆಚ್ಚು ಹೇಳ್ತಾ ಇಲ್ಲ ಸಹೋದರರೇ, ನಮಗೆ ಗೆಲ್ಲಬೇಕಾದದ್ದು, ವಿಜಯ ಬೇಕಾದದ್ದು ಇಲ್ಲಿ ಅಲ್ಲ. ನಮ್ಮ ಪಾರತ್ರಿಕವಾದಂಥ ಒಂದು ಲೋಕವಿದೆ. ನಮ್ಮ ಮರಣದ ನಂತರ ಒಂದು ಜನ್ನತ್, ಅದು ನಮ್ಮ ಕನಸು. ಅಲ್ಲಿರುವ ಸುಖ ಅದೊಂದು ಮತ್ತೊಂದು ಸುಖವಾಗಿದೆ. ಜನ್ನತ್ತೊಬ್ಬನಿಗೆ ಸಿಕ್ಕಿದರೆ ಮತ್ತೊಂದು ಅವನಿಗೆ ಟೆನ್ಷನ್ ಬರಲಿಕ್ಕಿಲ್ಲ. ಅಲ್ಲಿ ಸಾಲ ಬಾಧ್ಯತೆಗಳ, ರೋಗವ, ಯಾವ ಪ್ರಾಬ್ಲಮ್ಸ್ಗಳು ಅಲ್ಲಿ ಇಲ್ಲ. ಒಬ್ಬ ಮುಅ್ಮಿನ್ ಜನ್ನತ್ತಿಗೆ ಕಾಲಿಟ್ಟರೆ ಅವನಿಗೆ ಏನೇನು ಬೇಕು ಅವನ ಮನಸ್ಸಿನಲ್ಲಿ ಅಂದುಕೊಂಡ್ರೆ ಸಾಕು. ಅಲ್ಲಿ ಅವನಿಗೆ ತಂದು ಕೊಡುವ ಎಷ್ಟೋ ಪುಟಾಣಿ ಮಕ್ಕಳು ನಮ್ಮ ಸುತ್ತಮುತ್ತ ಮಕ್ಕಳು ಇರ್ತಾರೆ. ಕುರಾನ್ ಹೇಳ್ತಾ ಇದೆ. ಆದರೆ ಆ ಜನ್ನತ್ತೆಂಬ ಆ ಸುಖಾಡಂಬರಿಂದ ಕೂಡಿದ ಆ ಜನ್ನತ್ ಸ್ವರ್ಗೋದ್ಯಾನಕ್ಕೆ ನಾವು ಹೋಗ್ಬೇಕಾದರೆ ಬಹಳ ಕಷ್ಟ ಇದೆ, ಬಹಳ ಕಷ್ಟ ಇದೆ. ಕೇವಲ ಒಂದು ದಿವಸ ಒಂದು ನಮಾಜ್ ಮಾಡಿ, ಅಲ್ಲ ಒಂದು ಸಾವಿರ ಎರಡು ಸಾವಿರ ದಾನ ಮಾಡಿ ನಾವು ಸ್ವರ್ಗಕ್ಕೆ ಹೋಗ್ತೇವೆ, ನಾವು ಒಳ್ಳೆಯವರು ಅಂತ ಹೇಳಲಿಕ್ಕಾಗಿಲ್ಲ. ಪವಿತ್ರ ಕುರ್ಆನಿನಲ್ಲಿ ಅಲ್ಲಾಹನು ಸ್ಪಷ್ಟವಾಗಿ ಕೇಳುತ್ತಾನೆ, ಅಂ ಹಸಿಬುತುಮ್ ಅನ್ ತದ್ಖುಲುಲ್ ಜನ್ನತ ವಲಮ್ಮಾ ಯಅತಿಕುಂ ಮಸಲುಲ್ಲದೀನ ಖಲವು ಮಿನ್ ಕಬ್ಲಿಕುಂ. ಕುರ್ಆನಿನೊಂದು ದೊಡ್ಡದಾದ ಆಯತ್ತಿನಲ್ಲಿ ಅಲ್ಲಾಹನು ಕೇಳ್ತಾನೆ, ಓ ಮನುಷ್ಯರೇ, ನೀವು ಭಾವಿಸುತ್ತೀರಾ ನಾನು ಸ್ವರ್ಗ ಹೋಗುವವನು, ನಾನು ಜನ್ನತ್ತಿಗೆ ಹೋಗುವವನಂತ? ಒಮ್ಮೆಯೂ ಸಾಧ್ಯ ಇಲ್ಲ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಆ ಅಜ್ಜನಿಗೊಂದು ಕುರ್ಸಿ ಕೊಡ್ರಿ ಅಂತ. ನಾವು ವಯಸ್ಸಾದವರಿಗೆ ಯಾವತ್ತೊಂದು ಗೌರವ ಕೊಡ್ಬೇಕು. ಆ ಏನ್ ಕೇಳ್ತಾನೆ ಕುರ್ಆನ್? ಅಲ್ಲಿ ಕುರ್ಆನಲ್ಲಿ ಅಲ್ಲಾಹನು ಕೇಳ್ತಾನೆ, ಏ ನಾನೊಂದು ಐದು ವಕ್ತ ನಮಾಜ್ ಮಾಡಿ ಸ್ವಲ್ಪ ಒಳ್ಳೆಯವನಾದಾಗ ನನ್ನ ಮನಸ್ಸಿನಲ್ಲಿ ನಾನು ಒಳ್ಳೆಯವನು, ನಾನು ಸ್ವರ್ಗಕ್ಕೆ ಹೋಗ್ತೇನೆ ಅಂತೇಳಿ ಒಮ್ಮೆಯೂ ಇಲ್ಲ. ನಮ್ಮ ಪೂರ್ವಿಕ ಮಹಾನ್ ಭಾವರು ಸಹಾಬತೆ ಕಿರಾಮ್, ಔಲಿಯಾ ಕಿರಾಮ್ ಅವರು ಈ ಲೋಕದಲ್ಲಿ ಜೀವಿಸುವಾಗ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ದಾರೆ. ಆ ಕಷ್ಟ ನಮ್ಮ ಜೀವನದಲ್ಲಿ ಬರಬೇಕು, ಆವಾಗ ಮಾತ್ರ ನಮಗೆ ನಾಳೆ ಸುಖ ಸಿಗ್ಬೋದು.
ಇವತ್ತು ನಾವು ಸುಖದ ಮೇಲೆ ಸಣ್ಣ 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 ಪುಟ್ಟ ವಿಷಯಕ್ಕೆ ಬೇಕಾಗಿ ದೊಡ್ಡ ಗಲಾಟೆ ಮಾಡ್ತೇವೆ. ಒಂದು ನೀರಿನ ವಿಷಯ ಆಗಿರ್ಬೋದು, ಒಂದು ಪೈಪಿನ ವಿಷಯ, ಅದೇನು ದೊಡ್ಡ ವಿಷಯವಲ್ಲ. ನಮ್ಮ ಮನಸ್ಸು ವಿಶಾಲ ಮಾಡಬೇಕು. ನಾವು ಎಲ್ಲವನ್ನು ಕೊಡುವವನು ಅಲ್ಲಾಹನಾಗಿದ್ದಾನೆ, ಅದರಲ್ಲಿ ಯಾವುದೇ ಶಕ್ಕಿಲ್ಲ. ಎಲ್ಲವನಿಗೆ ಎಲ್ಲವನ್ನು ಕೊಡುವವನು ಅಲ್ಲಾಹನು. ಅವನು ನೀಡಿದರೆ ಮಾತ್ರ ನಮಗೆ ಸಿಗುವುದು ಅಷ್ಟೇ. ಕೊಟ್ಟ ಬಾವಿಯ ನೀರು ಯಾವಾಗಲೂ ತೆಗೀತಾ ಇದ್ದರೆ ಮತ್ತೆ ಮತ್ತೆ ನೀರು ಬರ್ತಾ ಇರ್ತದಂತೆ. ಆ ರೀತಿ ನಾವು ಮತ್ತೊಬ್ಬರಿಗೆ ನಿರಂತರ ಸಹಾಯ ಮಾಡುತ್ತಾ, ಮತ್ತೊಬ್ಬರ ಕೆಲಸದಲ್ಲಿ ಕಾಳಜಿ ವಹಿಸ್ತಾ, ಸ್ವಂತದ್ದನ್ನು ಎರಡನೇ ನಂಬರಿಗೆ ಇಡಬೇಕು. ನಾವು ಯಾವಾಗಲೂ ಸ್ವಂತದ್ದನ್ನು ಮತ್ತೊಬ್ಬರಿಗೆ ನಿರಂತರ ಸೇವೆ ಮಾಡುತ್ತಾ ಇದ್ದರೆ ಅಲ್ಲಾಹನು ಹೇಳಿದ್ದಾನೆ, ನಿಮ್ಮ ಕೆಲಸವನ್ನು ನಾನು ನೋಡ್ತೇನೆ, ನಿಮ್ಮ ಮನೆಯ ಕೆಲಸ, ನಿಮ್ಮ ಮಕ್ಕಳ ಕೆಲಸ, ನಿಮ್ಮದೆಲ್ಲ ನನ್ನ ನನ್ನ ನನಗೆ ಬಿಡಿ. ನೀವು ಅಲ್ಲಾಹನೊಂದು ಕುದುಸಿಯಾದ ಹದೀಸಿನಲ್ಲಿ ಕೇಳ್ತಾನೇನು, ನಾನು ರೋಗಿಯಾದಾಗ ನೀವು ಯಾಕೆ ಸಂದರ್ಶಿಸಲಿಲ್ಲ? ಅಲ್ಲಾಹ್ ಒಮ್ಮೆಯೂ ರೋಗಿ ಆಗಲ್ಲ. ಅದರ ಅರ್ಥ ಏನು? ನನ್ನ ಪಕ್ಕದ ಮನೆಯಲ್ಲಿ ಒಬ್ಬ ರೋಗಿ ಇದ್ದಾನೆ, ಅವನು ನಾವು ಸಂದರ್ಶಿಸಬೇಕು, ಶುಶ್ರೂಷೆ ನೀಡಬೇಕು. ಅದು ಯಾವ ಜಾತಿಯವನೇ ಆಗಲಿ, ಅಲ್ಲಿ ಧರ್ಮವ ಯಾವುದೂ ಇಲ್ಲ. ಅವನಿಗೆ ಹೋಗಿ ಏನು ಬೇಕು, ನಮ್ಮಿಂದ ಏನು ಸಹಾಯ ಸಹಕಾರ ಮಾಡ್ಲಿಕ್ಕಾಗ್ತದೆ ಅದು ಮಾಡಬೇಕು. ಅದಾಗಿದೆ ನಮಗೆ ನಾಳೆ ಸಿಗಲಿಕ್ಕಿರುವುದು. ನಾವು ಎಷ್ಟು ಕೂಡಿಟ್ಟರೂ ಕೂಡ ನಾವು ಮರಣ ಹೊಂದಿದಾಗ ನಮ್ಮ ಮಕ್ಕಳು ಅದಕ್ಕೆ ಗಲಾಟೆ ಮಾಡ್ತಾರೆ. ಆ ಭೂಮಿ ನನಗೆ, ಅದು ನನಗೆ, ಇದು ನನಗೆ, ಒಂದು ದಿಕ್ಕಿರಿ ಹೇಳುವ ಮಕ್ಕಳು ನಮಗಿರಲ್ಲ. ಆದರೆ ಮತ್ತೊಬ್ಬರಿಗೆ ಬೇಕಾಗಿ ನಾವು ಎಷ್ಟು ಏನೆಲ್ಲ ಮಾಡಿದ್ದೇವೆ ಅದು ಖಂಡಿತವಾಗಿಯೂ ನಮಗೆ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ಮುಅ್ಮಿನಿಗಳೇ, ನಾವು ನಾಳೆಗೆ ರೆಡಿ ಆಗ್ಬೇಕು. ಇವತ್ತಿನ ಜಗತ್ತಿನ ಅವಸ್ಥೆ ನಿಮಗೆ ಗೊತ್ತಿರ್ಬೋದು, ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇದೆ, ಬರ್ತಾನೆ ಇದೆ. ಕೊರೋನಾ ಬಂದ ಮೇಲೆ ಹೇಳಲಿಕ್ಕಿಲ್ಲ, ಯಾರಿಗೂ ವ್ಯಾಪಾರ ಇಲ್ಲ, ಅದಿಲ್ಲ, ಇದಿಲ್ಲ. ಆದರೆ ನಾವೆಲ್ಲರೂ ಅಲ್ಲಾಹನಲ್ಲಿ ಭರವಸೆ ಇಡುವವರು, ಅವನ ಇಷ್ಟ ಇಲ್ಲಿ ನಡೆಯುತ್ತದೆ. ಆದರೆ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಒಮ್ಮೆಯೂ ಅವನನ್ನು ಮರೆಯಬಾರದು. ಇಪ್ಪತ್ನಾಲ್ಕು ಗಂಟೆ ಅಲ್ಲಾಹನು ನೀಡಿದ್ದಾನೆ, ಒಂದು ಐದು ಹೊತ್ತು ನಮಾಜ್ ಮಾಡಕ್ಕೆ ಹೇಳಿದ್ದಾನೆ. ಇಪ್ಪತ್ನಾಲ್ಕು ಗಂಟೆ ಯಾರಿಗೂ ನಮಾಜ್ ಮಾಡಕ್ಕೆ ಹೇಳಿಲ್ಲ. ಐ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಖರ್ಚು ಮಾಡಿದರೆ ಸಾಕು. ಅದೆಷ್ಟು ಟೈಮ್ ಇದೆ ನಮಗೆ ಕೆಲಸ ಮಾಡಕ್ಕೆ? ಬೆಳ್ಳಂ ಬೆಳಗ್ಗೆ ಐದು ಗಂಟೆಗೆ ನಮಾಜ್ ಮಾಡಿದರೆ ಮತ್ತೆ ಇರೋದು ಒಂದು ಗಂಟೆಗೆ. ಅದರ ಅದರೆಡೆಯಲ್ಲಿ ಎಷ್ಟು ಕೆಲಸ ಬೇಕಾದರೂ ಮಾಡ್ಬೋದು. ಮತ್ತೆ ಒಂದು ಗಂಟೆ ನಮಾಜ್ ಮಾಡಿದರೆ ಮತ್ತೆ ಇರುವುದು ಐದು ಗಂಟೆಗೆ. ಸಮಯವಿಲ್ಲ ನಮಗೆ, ಎಷ್ಟು ಹೇಳಿದ್ರು ಸಮಯವಿಲ್ಲ. ಕಾಮ್ ಕಾಮ್ ಖೇತ್ ಮೇ ಕಾಮ್, ಓ ಕಾಮ್ ಓ ಕಾಮ್, ಅದು ಮುಗೀಲಿಕ್ಕಿಲ್ಲ. ಎಷ್ಟು ಹೇಳಿದ್ರು ಮುಗೀಲಿಕ್ಕಿಲ್ಲ ಕೆಲಸ. ಅದೆಲ್ಲದಕ್ಕೂ ನಾವು ಟೈಮ್ ಕಾಣಬೇಕು. ಒಬ್ಬ ಮನುಷ್ಯ ನಮ್ಮ ಲೈಫ್ ಹೇಗಿರ್ಬೇಕಂತ ಬೆಳ್ಳಂ ಬೆಳಗ್ಗೆ ನಾವು ಎದ್ದೇಳ್ಬೇಕು, ಬೆಳಗ್ಗೆ ಮಲಗಬಾರ್ದು. ಬೆಳ್ಳಂ ಬೆಳಗ್ಗೆ ಅಜಾನಿಗೆ ಮೊದಲು ಎದ್ದೇಳಿ ಒಜು ಮಾಡಿ, ಹಲ್ಲುಜ್ಜಿ ಒಜು ಮಾಡಿ, ಮುಖ ಒಜು ಮಾಡಿದರೆ ನಮಗೆಲ್ಲ ಫ್ರೆಶ್ ಆಗ್ತದೆ. ಒಂದು ಬೆಳ್ಳಂ ಬೆಳಗ್ಗೆ ಒಂದು ಫಜರ್ ನಮಾಜ್ ಮಾಡಿದರೆ ಆವತ್ತಿನ ಎಲ್ಲಾ ಕಾರ್ಯಕ್ರಮದಲ್ಲಿ ಬರ್ಕತ್ತಿರ್ತದೆ, ವ್ಯಾಪಾರದಲ್ಲಿ ಬರ್ಕತ್ತಿರ್ತದೆ. ಬರ್ಕತ್ ಕೊಡಬೇಕಾದವನು ಅವನು.
ನಾವು ಎಷ್ಟು ದುಡಿದರೂ ದುಡ್ಡು ಇದೆ, ಎಲ್ಲ ಇದೆ, ಸಂತೋಷ ಇಲ್ಲ, ಮನೆ ಮಾಡ್ಲಿಕ್ಕೆ ಆಗ್ತಾ ಇದೆ ಇಲ್ಲ, ಸಾಲ ಮುಗೀತಾ ಇಲ್ಲ. ಏನು ಕಾರಣ? ಅದರಲ್ಲಿ ಬರ್ಕತ್ ಎಂಬುದಿದೆ. ಅದು ಸಿಗಬೇಕಾದರೆ ನಾವು ಎಷ್ಟು ದುಡಿದರೂ ಅದರ ಎಡೆಯಲ್ಲಿ ಎಲ್ಲವನ್ನು ನೀಡಿದ ಅಲ್ಲಾಹನನ್ನು ನಾವು ಮರೆಯಬಾರದು. ಆ ನೆನಪು ಸದಾ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಈಗ ನಾನು ನಡೀತಾ ಇದ್ದೇನೆ, ನಂದು ಯಾವಾಗ ಲಾಸ್ಟ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಯಾವಾಗಲೂ ರೆಡಿ ಆಗೋಣ. ಅಲ್ಲಾಹು ತೌಫೀಕ್ ನೀಡಲಿ. ಆದ್ದರಿಂದ ನಾವು ಪರಸ್ಪರ ಎಲ್ಲರಿಗೆ ಮಾಫ್ ನೀಡುವವರಾಗಬೇಕು. ಹೆಚ್ಚು ಕಡಿಮೆ ಏನಾದರೂ ಆಗಿದ್ದರೆ ಅದನ್ನು ಮನಸ್ಸಿನಲ್ಲಿಟ್ಟು ನಡೆಯಬಾರದು. ಮನುಷ್ಯ ಅಂದ ಮೇಲೆ ಏನಾದರೂ ಆಗಿಯೇ ಆಗ್ತದೆ. ಇವತ್ತು ನಾನು, ನಾಳೆ ಮತ್ತೊಬ್ಬ. ಮನುಷ್ಯನ ಬುದ್ಧಿ ಆ ರೀತಿ ತಪ್ಪು ಬರ್ತದೆ. ಅಲ್ಲಾಹನು ಎಷ್ಟೋ ತಪ್ಪು ಮಾಡಿ ನೂರು ಮಂದಿಯನ್ನು ಕೊಂದವನಿಗೆ ಅಲ್ಲಾಹು ಮಾಫ್ ಕೊಟ್ಟಿದ್ದಾನೆ. ನಿಮಗೆ ಗೊತ್ತಿರ್ಬೋದು ಅಲ್ಲ, ನೂರು ತೊಂಬತ್ತೊಂಬತ್ತು ಮಂದಿಯನ್ನು ಒಬ್ಬ ಕೊಂದಂತೆ. ಕೊಂದು ಒಬ್ಬ ಒಬ್ಬನ ಬಳಿ ಹೋಗಿ ಕೇಳಿದಂತೆ, ನನಗೆ ಅಲ್ಲಾಹನು ಮಾಫ್ ಕೊಡ್ಬೋದಾ? ಆ ವ್ಯಕ್ತಿ ಹೇಳಿ, ಇಲ್ಲ, ತೊಂಬತ್ತೊಂಬತ್ತು ಮಂದಿಯನ್ನು ಕೊಂದಿದ್ದೆ, ನಿಮಗೆ ಮಾಫ್ ಕೊಡಲ್ಲ. ಅವನನ್ನು ಕೂಡ ಕೊಂದು ಬಿಟ್ಟ. ನೂರು ಭರ್ತಿ ಮಾಡಿದ. ನೂರು ಭರ್ತಿ ಮಾಡಿ ಮತ್ತೆ ಕೂಡ ಅವನ ಮನಸ್ಸಿನಲ್ಲಿ ಏನೋ ಒಂದು ಬೇಜಾರ್, ಏನೋ ತಪ್ಪು ಮಾಡಿದ್ದೇನಂತೇಳಿ ಒಂದು ಒಳ್ಳೆಯ ಆಲಿಮಿನ ಬಳಿ ಹೋಗಿ ಕೇಳಿದ, ನನಗೆ ಅಲ್ಲಾಹನು ಮಾಫ್ ಕೊಡ್ತಾನ? ಅವ ಆ ಆಲಿಮ್ ಹೇಳಿದ್ರು, ಖಂಡಿತವಾಗಿಯೂ ಅಲ್ಲಾಹು ನಿನಗೆ ಮಾಫ್ ಕೊಡ್ತಾನೆ, ಖಂಡಿತವಾಗಿ ಕೊಡ್ತಾನೆ. ಅವನು ಗಫೂರ್ ಆಗಿದ್ದಾನೆ, ಗಫಾರ್ ಆಗಿದ್ದಾನೆ. ಎಷ್ಟು ದೊಡ್ಡ ತಪ್ಪು ಮಾಡಿದರೂ ಅಲ್ಲಾಹನು ಕ್ಷಮಿಸುವವನಾಗಿದ್ದಾನೆ. ಹಾಗೆ ಆ ಆ ವ್ಯಕ್ತಿ ಅವನಲ್ಲಿ ಹೇಳ್ತಾರೆ, ಈ ಜಾಗಕ್ಕೆ ನೀವು ಹೋಗಿ ಅಲ್ಲಿ ತೌಬ ಮಾಡಬೇಕು, ನಿನಗೆ ಖಂಡಿತವಾಗಿ ಮಾಫ್ ಇದೆ ಅಂತ ಹೇಳಿ. ಶಾರ್ಟ್ ಆಗಿ ಹೇಳ್ತಾ ಇದ್ದೇನೆ. ಹಾಗೆ ಆ ಜಾಗಕ್ಕೆ ಅವನು ತೌಬ ಮಾಡಿ ಹೋಗಿ ಹೋಗ್ತಾನೆ. ಹೋಗುವ ದಾರಿ ಮಧ್ಯೆಯಲ್ಲಿ ಅವನು ತೀರಿ ಹೋಗ್ತಾನೆ, ಅಲ್ಲಿಗೆ ತಲುಪಿಲ್ಲ. ಒಬ್ಬ ಮನುಷ್ಯ ತೀರಿ ಹೋದರೆ ಅಲ್ಲಿಗೆ ಎರಡು ಫರಿಷ್ಠೆಗಳು ಬರ್ತಾರೆ. ರಹಮತ್ತಿನ ಫರಿಷ್ಠೆ ಬರ್ತಾರೆ, ಅದಾಬಿನ ಫರಿಷ್ಠೆ. ಫರಿಷ್ಠೆ ಗೊತ್ತಲ್ಲ, ಮಲಕುಗಳು, ಫರಿಷ್ಠೆಗಳು. ರಹಮತ್ತಿನ ಫರಿಷ್ಠೆ ಯಾರ ಬಳಿ ಬರ್ತಾರೆ? ಒಳ್ಳೆಯವರ ಹತ್ರ ಬರ್ತಾರೆ, ಅವನ ರೂಹನ್ನು ತಕೊಂಡು ಹೋಗಕ್ಕೆ. ಅದೇ ರೀತಿ ಅದಾಬಿನ ಫರಿಷ್ಠೆಗಳು ಕೆಟ್ಟವನ ಆ ರೂಹನ್ನು ತಕೊಂಡೋಗಿ ಜಹನ್ನಮಿಗೆ ಹಾಕ್ತಾರೆ. ಈ ವ್ಯಕ್ತಿ ತೀರಿ ಹೋದಾಗ ಎರಡು ಫರಿಷ್ಠೆಗಳು ಅಲ್ಲಿ ಬಂದರು. ಬಂದು ಹೇಳ್ತಾರೆ, ಇಲ್ಲ, ಇವನು ತೌಬ ಮಾಡಿಲ್ಲ, ಇವನನ್ನು ನರಕಕ್ಕಾಗ್ಬೇಕಂತ ಅದಾಬನ ಮಲಕ್ ಹೇಳ್ತಾರೆ. ಮತ್ತೆ ರಹಮತ್ತಿನ ಮಲಕ್ ಫರಿಷ್ಠೆಗಳು ಹೇಳ್ತಾರೆ, ಇಲ್ಲ, ಇವನ ಮನಸ್ಸಿನಲ್ಲಿ ತೌಬ ಬಂದಿದೆ, ತೌಬಕ್ಕೆ ಹೋಗ್ತಾ ಇದ್ದಾನೆ, ಇವನನ್ನು ಜನ್ನತ್ತಿಗೆ ಹಾಕ್ಬೇಕಂತೇಳಿ ಅವರು ಎರಡರಲ್ಲಿ ಪೈಪೋಟಿ ನಡೆಯುತ್ತದೆ. ಅಲ್ಲಿಗೆ ಫರಿಷ್ಠೆಗಳ ಲೀಡರ್ ಒಬ್ಬರು ಇರ್ತಾರೆ, ಹಜರತ್ ಜಿಬ್ರೀಲ್ ಅಲೈಹಿಸ್ಸಲಾಂ. ಅವರು ಬಂದು ಹೇಳ್ತಾರೆ, ಇದಕ್ಕೊಂದು ಪರಿಹಾರ ಇದೆ, ಇವನು ಇನ್ನು ಹೋಗ್ಲಿಕ್ಕೆ ಎಷ್ಟು ದೂರ ಇದೆ, ಬಂದ ದೂರ ಎಷ್ಟಾಗಿದೆ ಅಂತಂದು ಅಳತೆ ಮಾಡಬೇಕು. ಹೋಗಿ ಮುಟ್ಲಿಕ್ಕಿರುವ ದೂರ ಬಹಳ ಕಡಿಮೆ ಅಂತ ಹೇಳಿದ್ರೆ ಇವನು ಜನ್ನತ್ತಿನವನು, ಬಂದ ದೂರ ಬಹಳ ಕಡಿಮೆ ಆದರೆ ಇವನು ಜ ಜಹನ್ನಮಿಗೆ ಹೋಗ್ಬೇಕು. ಅಳತೆ ಮಾಡಿದಾಗ ಇನ್ನು ತೌಬ ಮಾಡ್ಲಿಕ್ಕಿರುವ ಜಾಗ ತಲುಪಲಿಕ್ಕೆ ಸ್ವಲ್ಪ ಜಾಗ ಬಾಕಿ ಇರೋದು. ಇವನಿಗೆ ಅಲ್ಲಾಹನು ಎಲ್ಲ ಮಾಫ್ ಕೊಟ್ಟಿದ್ದಾನೆ.
ಇವನು ಜನ್ನತಿಯಾಗಿದ್ದಾನಂತೇಳಿ ಆ ಫರಿಷ್ಠ ಹೇಳ್ತಾರೆ. ನೋಡಿ, ನೂರು ಮಂದಿ ಕೊಂದ ವ್ಯಕ್ತಿಗೆ ಕೂಡ ಅಲ್ಲಾಹು ಮಾಫ್ ಕೊಟ್ಟಿದ್ದಾನೆ. ಆ ರೀತಿ ನಾವೆಷ್ಟು ತಪ್ಪು ಮಾಡಿದರು, ಏನು ಮಾಡಿದರು ಅಲ್ಲಾಹು ಮಾಫ್ ಕೊಡ್ತಾನೆ. ಮಾಫ್ ಕೊಡ್ತಾನಂತೇಳಿ ತಪ್ಪು ಮಾಡ್ತಾ ಇರಬಾರ್ದು. ಕ್ಷಮೆ ತೌಬ ನಮ್ಮಲ್ಲಿ ನಿರಂತರ ಬರಬೇಕು. ಅದರ ಜೊತೆಯಲ್ಲಿ ನಾವು ನಮ್ಮ ಮನೆಯವರು ಎಲ್ಲರೂ ನಮಾಜಿಗಳಾಗಬೇಕು. ಮನೆಯಲ್ಲಿ ಒಂದು ಬರಕತ್ತಿನ ವಾತಾವರಣ ಇರ್ತದೆ. ಎಲ್ಲ ಅಲ್ಲಿ ಎಲ್ಲ ಆ ಒಂದು ಇದು ಬಂದರೆ ಬೆಳಕು, ಮುಖದಲ್ಲಿ ಈಮಾನ್ ರೋಶ್ನಿ, ಆ ಬೆಳಕು ಕಾಣ್ತದೆ. ನಮಾಜ್ ಮಾಡುವ ಮುಖ ನೋಡಿದರೆ ಸಾಕು, ಪ್ರಕಾಶ ಕಾಣ್ತಾ ಇರ್ತದೆ. ಏಕೆ ಕಾಣಬೇಕು? ದಿನನಿತ್ಯ ಐದು ಹೊತ್ತು ವಜೂ ಮಾಡಿದರೆ ಒಂದು ವಜೂವಿನಲ್ಲಿ ಮೂರು ಬಾರಿ ತೊಳಿಬೇಕಾ ಮುಖ? ಪ್ರತಿಯೊಂದು ಅಂಗಾಗಲೂ ಮೂರು ಮೂರು ಬಾರಿ ತೊಳೆದ್ರೆ ಎಷ್ಟೊಂದು ದಿವಸದಲ್ಲಿ ತೊಳೆಯುತ್ತಾನೆ? ಐದು ಮೂರ್ಲಿ ಹದಿನೈದು ಬಾರಿ ಮುಖ ತೊಳಿತಾನೆ ಅಲ್ಲ. ಎಷ್ಟೊಂದು ಕ್ಲೀನ್ ಇರಬೇಕು, ರೋಗ ಬರಲ್ಲ, ಯಾವುದು ಬರಲ್ಲ. ಆ ರೀತಿ ನಾವು ಆಗ್ಬೇಕು. ಅದೇ ರೀತಿ ಇವತ್ತು ನಮ್ಮಿಂದ ಮರಣ ಹೊಂದಿದಂತ ಅವರ ಹೆಸರೇನು? ಹುಸೇನ್ ಸಾಬ್. ಒಳ್ಳೆ ವ್ಯಕ್ತಿಯಾಗಿದ್ದರು. ನನಗೆ ಹೆಚ್ಚು ಗೊತ್ತಿಲ್ಲದಿದ್ದರು ನಮ್ಮ ಸಾಥಿಯವರು ಬಹಳ ಹತ್ತಿರ.